Hi friends, welcome to my channel. ನಾವಿಲ್ಲಿ ಬಂದಿದ್ದೀರಿ ಹಾಲ್ ಮಾರ್ಕೆಟ್. ಇಲ್ಲಿ ಎಲ್ಲ ಥರದ ಒಂದು ಫ್ರೂಟ್ಸ್ ಆಗಲಿ, ಇಲ್ಲ ಮನೆಗೆ ಬೇಕಾಗಿರೋ ಪ್ರತಿಯೊಂದು ಐಟಮು ಸಿಗುತ್ತೆ. ತುಂಬಾ ಚೆನ್ನಾಗಿದೆ, ರೇಟು ಪರವಾಗಿಲ್ಲ, ಪ್ರತಿಯೊಂದು ಐಟಮು ಇಲ್ಲಿ ಸಿಗುತ್ತೆ. ನೋಡಿ ಯಾವ ಥರ ಇದೆ ಅಂತ. ನಾವು ಇಲ್ಲಿ ಹೋಗಿ ತುಂಬಾ ಐಟಮ್ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಮನೆಗೆ ಬೇಕಾಗಿರೋ ಎಲ್ಲ ಫುಡ್ ಐಟಮ್ಸ್ ಆಗಲಿ, ಮತ್ತು ಚಿಪ್ಸು, ಮತ್ತು ತರಕಾರಿ ಪ್ರತಿಯೊಂದು ಸಿಗುತ್ತೆ ಇಲ್ಲಿ ಹಾಲ್ ಮಾರ್ಕೆಟಲ್ಲಿ. ಫ್ರೂಟ್ಸು ಮತ್ತು ಗ್ರಾಸರಿ ಐಟಮ್ಸು ತುಂಬಾ ಚೆನ್ನಾಗಿತ್ತು. ನಾವೆಲ್ಲ ಹೋಗಿದ್ವಿ. ನೀವು ಒಂದ್ಸಾರಿ ಹೋಗಿ ಬನ್ನಿ, ಹೇಗಿದೆ ಅಂತ ಹೇಳಿ. ಇದು ಬಂದು ಓರಿಯನ್ ಮಾಲ್ ಇದೆಯಲ್ಲ, ಹೊಸಕೋಟೆ ಓರಿಯನ್ ಮಾಲಲ್ಲಿ ನೋಡಿ ಪ್ರತಿಯೊಂದು ಸಿಗುತ್ತೆ. ಶಾಂಪೂ ಆಗಲಿ, ಫೇಸ್ ಆಗಲಿ, ಸ್ವೀಟ್ಸ್ ಬೇಕಾ ಸ್ವೀಟ್ಸ್ ಇದೆ. ತುಂಬಾ ರೇಟು ಪರವಾಗಿಲ್ಲ, ಎಲ್ಲನೂ ಪ್ರತಿಯೊಂದು ಸಿಗುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಡ್ರೈ ಫ್ರೂಟ್ಸ್ ಎಲ್ಲ ಪಾಕೆಟ್ ಲೆಕ್ಕ ಸಿಗುತ್ತೆ. ಪ್ರತಿಯೊಂದು ಡ್ರೈ ಫ್ರೂಟ್ಸು ಇದೆ. ಮತ್ತು ಸರ್ಫು ಎಲ್ಲ ಕೆಜಿಗಟ್ಟಲೆ ಎಷ್ಟೆಷ್ಟದು ಬೇಕೋ ಅಷ್ಟಷ್ಟದಿದೆ. ಎಲ್ಲ ಬಲ್ಕ್ ಲೆಕ್ಕ ಕೊಡ್ತಾರೆ. ನಾವು ಹೋಗಿ ಇಲ್ಲೆಲ್ಲ ಶಾಪಿಂಗ್ ಮಾಡಿಕೊಂಡು ಬಂದಿದ್ದೀವಿ. ನೀವು ಒಂದು ಸಾರಿ ಹೋಗಿ, ಎಲ್ಲ ಐಟಮು ಸಿಗುತ್ತೆ, ಪ್ರತಿಯೊಂದು ಐಟಮು ಇದೆ ಇಲ್ಲಿ. ಒಂದೇ ಕಡೆಯೇ ಎಲ್ಲ ಪರ್ಚೇಸ್ ಮಾಡ್ಬೋದು ನಾವು, ಒಂದೊಂದು ಒಂದೊಂದು ಕಡೆ ಏನಿಲ್ಲ. ಇದು ಎಲ್ಲ ಥರದ್ದು ಐಟಮು ಸಿಗುತ್ತೆ. ಎಲ್ಲ ಒಂದೇ ಕಡೆ ಸಿಕ್ಕಿದ್ರೆ ನಮಗೂ ಸ್ವಲ್ಪ ಅನುಕೂಲನೇ ತಾನೇ. ಎಲ್ಲ ಒಂದೇ ಕಡೆ ಇದೆಯಲ್ಲಪ್ಪ, ಎಲ್ಲ ತಗೊಂಬಿಡೋಣ ಇಲ್ಲೇ ಅಂತ. ಬೇರೆ ಬೇರೆ ಕಡೆ ಸುತ್ತೋಕ್ಕಿಂತ ಒಂದು ಕಡೆ ಸಿಗೋದಿದ್ರೆ ತುಂಬಾ ಒಳ್ಳೆಯದಲ್ವ. ಅದಕ್ಕೆ ಎಲ್ಲ ಥರದ್ದು ಇದೆ.
ತುಂಬಾ ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ ಇದು ಮಾಲು. ಮೇಲ್ಗಡೆ ಎಲ್ಲ ಬೇರೆ ಬೇರೆ ಥರ ಇದೆ. TV, fridge, ಪ್ರತಿಯೊಂದು ಎಲೆಕ್ಟ್ರಾನಿಕ್ ಐಟಮ್ಸ್ ಇದೆ. ಮತ್ತು ಬೇಕ್ರಿ ಐಟಮ್ಸ್ ಇದೆ, ಫುಡ್ ಐಟಮ್ ಇದೆ. ಮಾಲ್ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಲಿಕ್ಕೆ. ನಾವಿಲ್ಲಿ ಮೊದಲು ಒಂದು ಸಾರಿ ಬಂದಿದ್ವಿ, ಇದು ಎರಡನೇ ಸಾರಿ ಬಂದಿದ್ವಿ. ಪ್ರತಿಯೊಂದು ಐಟಮು ಸಿಗುತ್ತಲ್ವ, ಅದಕ್ಕೆ ಹೋಗಿ ಒಂದು ಸಾರಿ ಎಲ್ಲನೂ ಪರ್ಚೇಸ್ ಮಾಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ನೀವು ಒಂದು ಸಾರಿ ಹೋಗಿ ನೋಡಿ. ರೈಸಿಂದ ಹಿಡಿದು ಎಲ್ಲ ಸಿಗುತ್ತೆ. ಯಾವ್ಯಾವ ಥರ ರೈಸ್ ಇದೆ ನೋಡಿ, ತುಂಬ ಥರದ ರೈಸ್ ಇದೆ. ಇದು ನನಗೆ ತುಂಬಾ ಇಷ್ಟ ಆಯಿತು. ಫಿಶ್ ಬೌಲ್ ಇದೆ ನೋಡಿ, ಫಿಶಸ್ಸು ತುಂಬಾ ಇತ್ತು. ಒಂದೊಂದೇ ಫಿಶ್ ಇತ್ತು ಅದರಲ್ಲೂ. ತುಂಬಾ ಚೆನ್ನಾಗಿತ್ತು, ಮುದ್ದಾಗಿತ್ತು ನೋಡಿ. ಇದೆಲ್ಲ ಡ್ರೈ ಫ್ರೂಟ್ಸು, ಇದೆಲ್ಲ ಕೆಜಿಗಟ್ಟಲೆ ಕೊಡ್ತಾರೆ. ಇದು ಪ್ರತಿಯೊಂದು ಐಟಮು ಫ್ರೆಶ್ ಅಂದರೆ ಫ್ರೆಶ್ ಇದೆ, ಚೆನ್ನಾಗಿದೆ. ಹೋಗಿ ವಿಸಿಟ್ ಮಾಡ್ಬೋದು. ನನಗನ್ಸಿದ್ದು ಇಷ್ಟ ಆಯಿತು. ನಿಮಗೆಲ್ಲ ಯಾವ ಥರ ಇದೆಯೋ ಗೊತ್ತಿಲ್ಲ, ನಿಮಗೆಲ್ಲ ಯಾವ ಥರ ಇದೆ ಅಂತ ಒಂದು ಸಾರಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ನನ್ನ ಚಾನಲ್ ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಮಗೂ ಸ್ವಲ್ಪ ಸಪೋರ್ಟ್ ಸಿಗುತ್ತೆ. ನಾವು ಬೇರೆ ಬೇರೆ ವೀಡಿಯೋಸ್ ಹಾಕೋದಕ್ಕೆ ಅನುಕೂಲ ಆಗುತ್ತೆ. ನೀವು ಕಾಮೆಂಟ್ ಮಾಡಿ, ನಾವು ಅದೇ ಥರ ವೀಡಿಯೋಸು ಹಾಕೋದಕ್ಕೆ ಟ್ರೈ ಮಾಡ್ತೀವಿ. ಪ್ಲೀಸ್ ಯಾವ್ಯಾವ ವಿಡಿಯೋ ಬೇಕು ಅಂತ ನಮಗೆ ಕಾಮೆಂಟ್ ಮಾಡಿ, ನಾವು ಆ ಥರ ಹಾಕೋದಕ್ಕೆ ಟ್ರೈ ಮಾಡ್ತೀವಿ. ತುಂಬಾ ಚೆನ್ನಾಗಿದೆ, ಹೋಗಿ ಬನ್ನಿ ಒಂದು ಸಾರಿ ಈ ಮಾಲಲ್ಲಿ. ಇದು ಬಂದು ಹೊಸಕೋಟೆ ಹತ್ರ ಟೌನ್ ಇದೆಯಲ್ಲ, ಟೋಲ್ ಇದೆಯಲ್ಲ, ಅಲ್ಲಿ ಬರುತ್ತೆ ಇದು. ಹೊಸಕೋಟೆ ಟೋಲಲ್ಲಿದೆ ಓರಿಯನ್ ಮಾಲ್. ಓರಿಯನ್ ಮಾಲಲ್ಲಿ ನಾನಿದೆಲ್ಲ ತಗೊಂಡು ಬಂದಿದ್ದು. ನೀವು ಒಂದು ಸಾರಿ ಹೋಗಿ ಟ್ರೈ ಮಾಡಿ.
ಪ್ರತಿಯೊಂದು ಇಷ್ಟ ಆಯಿತು. Thank you, thank you for watching, thank you. ಮತ್ತು ಇಲ್ಲಿ ನಾವು ಹೋಗಿದ್ದು ಮಾಲ್ಗೆ, ಬರ್ತಡೇ ಇತ್ತು, ಹಾಗೆ ಬರ್ತಡೇ ಮುಗಿಸ್ಕೊಂಡು ಬಂದ್ವಿ ನಾವು. ಇಲ್ಲೇ ಮಾಲಲ್ಲಿ ಮೇಲ್ಗಡೆ ಫ್ಲೋರ್ಗೆ ಹೋಗಿ ಅಲ್ಲಿ ಮೇಲ್ಗಡೆ ಫ್ಲೋರಲ್ಲಿ ಬರ್ತಡೇ.